ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಇವತ್ತಿನ ಕಂಟೆಂಟ್ ಏನಂದರೆ, ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಇವತ್ತು ಎ ಎಮ್ ಸಿನ ವಿತರಣೆ ಮಾಡಿದ್ದಾರೆ ಎಲ್ಲ. ಅಂದರೆ ಸಿದ್ದಾಪುರ ತಾಲೂಕಿನ ತೋಟಗಾರಿಕೆ ಇಲಾಖೆಯಿಂದ ಎಲ್ ಎಮ್ ಸಿನ. ಇವತ್ತಿನ ಏನಂದ್ರೆ ವಿಶೇಷ ಏನಂದರೆ ಎ ಎಮ್ ಸಿದು, ಸೊ ನಾನು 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 ಕೂಡ ಇದನ್ನು ತರೋದಕ್ಕಂತ ಹೇಳಿ ಪೇಟೆಗೆ ಹೋಗಿದ್ದೆ, ತೋಟಗಾರಿಕೆ ಇಲಾಖೆ ಹೋಗಿದ್ದೆ. ಅಲ್ಲಿ ನಾನು ಆರ್ ಟಿ ಸಿ ತೊಗೋತಾ ಇರಬೇಕಾದ್ರೆ ಅಥವಾ ಮಾರ್ಕೆಟಲ್ಲಿ, ಇವತ್ತು ನಮ್ಮಲ್ಲಿ ಸಂತೆ ಇರೋದ್ರಿಂದ ಮಾರ್ಕೆಟಲ್ಲಿ ಇರೋರು, ಸೊ ತೋಟಗಾರಿಕೆ ಇಲಾಖೆಯಿಂದ ಎಲೆ ಚುಕ್ಕಿಗೆ ಔಷಧಿ ಕೊಡ್ತಾ ಇದ್ದಾರೆ, ಎಲೆ ಚುಕ್ಕಿ ರೋಗಕ್ಕೆ ಔಷಧಿ ಕೊಡ್ತಾ ಇದ್ದಾರೆ, ಮತ್ತು ಇದು ಬುಡಕ್ಕೆ ಹಾಕ್ಬಿಟ್ರೆ ಎಲೆ ಚುಕ್ಕಿ ಹೋಗುತ್ತಂತೆ. ಆದರೆ ಇದನ್ನು ತುಂಬ ಜನ ಮಾತಾಡೋದನ್ನು ನಾನು ಕೇಳಿಸ್ಕೊಂಡೆ. ಅಂದರೆ ಯಾಕಂದರೆ ನಾನು ಆರ್ ಟಿ ಸಿ ತರಕ್ಕೆ ಹೋಗಿದ್ರಿಂದ ಅಲ್ಲಿ ತುಂಬ ಜನ ಈ ಥರ ಮಾತಾಡ್ತಾ ಇದ್ರು. ಸೊ ಎಲೆ ಚುಕ್ಕಿ ಔಷಧಿ ಕೊಡ್ತಾ ಇದ್ದಾರೆ, ಬುಡಕ್ಕೆ ಹಾಕೋದಂತೆ, ಇದು ಹಾಕೋದ್ರಿಂದ ಎಲೆ ಚುಕ್ಕಿ ಹೋಗುತ್ತೆ ಅಂತ. ನಿಜವಾಗ್ಲೂ ಎ ಎಮ್ ಸಿಯಿಂದ ಎಲೆ ಚುಕ್ಕಿ ರೋಗ ಹೋಗುತ್ತಾ? ಅದ್ರ ಬಗ್ಗೆ ಏನಂತ ಹೇಳಿ ನಮ್ಮ ಪ್ರವೀಣ ಎಕ್ಸ್ಪ್ಲೇನ್ ಮಾಡ್ತಾರೆ ನಿಮಗೆ. ಎಕ್ಸಾಕ್ಟ್ಲಿ ಏನು ಇದು ಎ ಎಮ್ ಸಿ ಏನಾಗಿ ವರ್ಕ್ ಮಾಡುತ್ತೆ, ಇದು ಎಲೆ ಚುಕ್ಕಿ ನಿಯಂತ್ರಣ ಮಾಡುತ್ತಾ ಅಥವಾ ಹೇಗೆ ಅಂತ ಹೇಳಿ. ಪ್ರವೀಣ್, ಇದು ನಾನು ಕೇಳಿದ್ದು ಇವತ್ತು ನಾವು ಪೇಟೆಲ್ಲಿ ಹೋದವಾಗ ಅದೇ ಇಷ್ಟೆಲ್ಲ ಜನನ ಏನು ಎಲ್ಲರೂ ಇದೇ ಥರ ಮಾತಾಡ್ತಾ ಇದ್ರು, ತೋಟಗಾರಿಕೆ ಇಲಾಖೆಯಿಂದ ಎಲೆ ಚುಕ್ಕಿ ರೋಗಕ್ಕೆ ಔಷಧಿ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಅಂದರೆ ನಾನೇನು ಹೇಳ್ತಾ ಇದ್ದಂದರೆ, ರೈತರು ಇದನ್ನು ಬೇರೆ ಥರದಲ್ಲಿ ಅರ್ಥ ಮಾಡಿಕೊಂಡು ನಾನು ಬುಡಕ್ಕೆ ಹಾಕ್ಬಿಟ್ರೆ ಎಲೆ ಚುಕ್ಕಿ ಹೋಗುತ್ತೆ, ಅಥವಾ ನಾಳೆ ದಿವಸ ಏನು ತೋಟಗಾರಿಕೆ ಇಲಾಖೆಯವರು ಎಲೆ ಚುಕ್ಕಿ ರೋಗಕ್ಕಂತ ಕೊಟ್ಟರು ಹೋಗಿಲ್ಲ ಅಂತೇಳಿ ಅವ್ರನ್ನ ಬೆಟ್ ಮಾಡೋದು ಬೇಡ. ಸೊ ಎಕ್ಸಾಕ್ಟ್ಲಿ ಏನು ಕೆಲಸ ಮಾಡುತ್ತೆ ಇದು, ಈ ಎ ಎಮ್ ಸಿ ಏನು ಕೆಲಸ ಮಾಡುತ್ತೆ ಅಂತೇಳಿ ಸ್ವಲ್ಪ ಹೇಳಿ ಜನರಿಗೆ.
ಆ, ಎಲ್ಲರಿಗೂ ನಮಸ್ಕಾರ. ಇದು ತೋಟಗಾರಿಕಾ ಇಲಾಖೆ ಕಡೆಯಿಂದ ಇದು ಕೊಟ್ಟಿರೋದು ಏನು, ಇದು A M C Arka microbial consortium ಅಂತ ಹೇಳಿ ಇದು ಹೆಸರು. ಇದು ಇದು ಏನು, ಇದು ಮೈಕ್ರೋಬ್ಸ್ ಇಲ್ಲಿ ಕೊಟ್ಟಿರಂಗೆ ಸೂಕ್ಷ್ಮಾಣುಜೀವಿಗಳ ಸಮ್ಮಿಶ್ರಣ ಅಷ್ಟೇ. ಅಂದ್ರೆ ಇದನ್ನ ಕಾನ್ಸಂಟ್ರೇಟ್ ಮಾಡಿ ಏನ್ ಜೀವಾಮೃತ ಎಲ್ಲ ಮಾಡ್ತಿರಲ್ವಾ, ಅದನ್ನ ಕಾನ್ಸಂಟ್ರೇಟ್ ಮಾಡಿ ಕೊಟ್ಟಿರೋದು ಲೆಕ್ಕಾಚಾರ.
ಹ್ಞೂ
ಅಂದ್ರೆ ನಿಮ್ಗೆ ನೈಟ್ರೋಜನ್ ನ ಲಭ್ಯತೆಯನ್ನು ಹೆಚ್ಚಿಸೋದು. ಈ ಬಾಟ್ಲಿ ಮೇಲೆ ಬರ್ಕೊಂಡಿದೆ ನೋಡಿ, ಅಂದ್ರೆ ಸಸಿಗಳ ಬೆಳವಣಿಗೆಗೆ ಉತ್ತೇಜನ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ರೀತಿ ರೋಗವನ್ನ ನಿಯಂತ್ರಣ ಮಾಡೋದಕ್ಕೆ ಇದು ಹೆಲ್ಪ್ ಮಾಡಲ್ಲ.
ಓಕೆ.
ಮತ್ತೆ ಈಗ ಫಾಸ್ಫರಸ್ ಆಗಿರ್ಲಿ, ಜಿಂಕ್ ಆಗಿರ್ಲಿ, ಇವೆಲ್ಲ ಏನು ಸಾಲ್ಯುಬಲ್ ಮಾಡೋದಕ್ಕೆ, ಮಣ್ಣಿನಲ್ಲಿ ಸಾಲ್ಯುಬಲ್ ಮಾಡೋದಕ್ಕೆ, ಅದು ಬಿಟ್ರೆ ನೈಟ್ರೋಜನ್ ಫಿಕ್ಸಿಂಗ್ ಮಾಡೋದಕ್ಕೆ, ಅಂದ್ರೆ ನೈಟ್ರೋಜನ್ ಲಭ್ಯತೆಯನ್ನ ಆ, ಉಪಯುಕ್ತವಾಗಿ ಮಾಡಿಕೊಡೋದಕ್ಕೆ ಈ ಮೈಕ್ರೋಬಿಯಲ್ ಕನ್ಸೋರ್ಷಿಯಂನ ಬಳಸೋದು ಆಕ್ಚುಯಲ್ ಆಗಿ.
ಹ್ಞೂ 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 ಓಕೆ.
ಅವ್ರು ಕೊಟ್ಟಿರೋದು ಇದು ಎಲೆ ಚುಕ್ಕಿಗೆ ಔಷಧಿ ಅಂತ ಹೇಳಲ್ಲ ಇದು.
ಹ್ಞೂ ಓಕೆ. ಹ್ಞೂ ಅಲ್ಲ, ನಾನೇ ನಾನು ಯಾಕಂದರೆ ಅದನ್ನೇ ಹೇಳಿದೆ, ಇಡೀ ಸಿದ್ದಾಪುರ ತಾಲೂಕಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಇವತ್ತು ನಮ್ಮ ಸಂತೆ ಇರೋದ್ರಿಂದ ಕೆಲವು ಕಡೆ ಗುಂಪು ಗುಂಪಾಗಿ ಮಾತಾಡ್ತಾ ಇದ್ರು, ಎಲೆ ಚುಕ್ಕಿ ಔಷಧಿ ಕೊಡ್ತಾ ಇದ್ರೆ ಔಷಧಿ.
ಆ, ನಾನು ಇಲಾಖೆಯವ್ರನ್ನು ಕೇಳಿದೆ. ಹೌದು ಹೌದು. ಹ್ಮ್ ಓ, ಆ ಎಲೆ ಚುಕ್ಕಿಗೆ ಔಷಧಿ ಕೊಡ್ತಾ ಇದಾರಂತೆ ಅಂತಾನೆ ಕನ್ವೆ ಆಗ್ತಾ ಇದೆ. ಅಂದ್ರೆ ಇದು ನಾನ್ ಸರಿ ಕೇಳ್ದೆ, ಸರ್ ಹೇಳಿರೋದು ಅಷ್ಟೇ.
ಹ್ಞೂ ಹ್ಞೂ
ಅಂದ್ರೆ ಇದನ್ನ ಡೈರೆಕ್ಟ್ ಆಗಿ ಎಲೆ ಚುಕ್ಕಿ ರೋಗಕ್ಕೆ ಔಷಧಿಯಾಗಿ ಬಳಸೋಕ್ ಆಗಲ್ಲ ಇದನ್ನ.
ಹ್ಞೂ ಓಕೆ.
ಇದು ಕೇವಲ ಅರ್ಕ ಮೈಕ್ರೋಬಿಯಲ್ ಕನ್ಸೋರ್ಷಿಯಂ ಅಂದ್ರೆ ಸೂಕ್ಷ್ಮಾಣು ಜೀವಿಗಳ ಸಮ್ಮಿಶ್ರಣ.
ಹ್ಞೂ ಹ್ಞೂ
ಇದೇನ್ ಕೆಲಸ ಮಾಡುತ್ತೆ, ಬೇರಿಗೆ ನೈಟ್ರೋಜನ್ ಸಿಗೋ ತರ, ಆ ಥರ ಫಿಕ್ಸಿಂಗ್ ಕೆಲಸಗಳನ್ನ ಮಾಡುತ್ತೆ.
ಹ್ಞೂ
ಮತ್ತೆ ಜೀವಾಮೃತದ್ದು ಕಾನ್ಸಂಟ್ರೇಟ್, ಜೀವಾಮೃತ ನಮ್ಮ
ಜೀವಾಮೃತ, ಮಣ್ಣಿನ ಫಲವತ್ತತೆ ಇದು ಈ ಈ ಇದ್ರಲ್ಲಿ ಬರುತ್ತೆ. ಇದು ಇದು it will not act your hexaconazole ನಿಮ್ದು ಈ ಥರ ಏನೋ ಆ ಥರ ವರ್ಕ್ ಮಾಡಲ್ಲ ಇದು.
ಹೌದೌದು, ಹಾ ಅದೇ ಅದೇ ಕರೆಕ್ಟ್. ಹಾ ಹೌದೌದು
ಟೆಬುಕೊನಜಾಲು ಈ ಥರದಲ್ಲಿ ವರ್ಕ್ ಮಾಡಲ್ಲ ಇದು. ಸೂಕ್ಷ್ಮಾಣುಜೀವಿಗಳ ಸಂಖ್ಯೆಗಳನ್ನ ಜಾಸ್ತಿ ಮಾಡಿ ಮಣ್ಣಿನ ಫಲವತ್ತತೆ ಇದನ್ನೆಲ್ಲ ಏನೋ ಈ ಐಟಮ್ಗಳನ್ನ ಕೊಡೋಕೆ ಹೆಲ್ಪ್ ಮಾಡುತ್ತೆ ಸೊ ಅಂತ ಹೇಳ್ತಾ ಇದ್ದೀರಾ.
ಹೌದು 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 ಹೌದು.
ಓಕೆ
ಅಂದ್ರೆ ಇದೇನಿದ್ರು ಮಣ್ಣಿನ ಆರೋಗ್ಯ ಏನು ಇದೆಯಲ್ಲ ಅದನ್ನ ವೃದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ ಅಷ್ಟೇ, ಆಯ್ತಾ?
ಓಕೆ ಓಕೆ ಇದು ಒಂದು ನಿಯಂತ್ರಣದ ಒಂದು ಕ್ರಮ.
ನಿಯಂತ್ರಣದ ಒಂದು ಕ್ರಮ, ಒಂದು ಕ್ರಮ ಹೌದು.
ಅಂದ್ರೆ ಪ್ಲಾಂಟಿಗೆ ಪ್ಲಾಂಟಿಗೆ ಇದು ಕೊಡೋದ್ರಿಂದ, ತಾಕತ್ ಕೊಡೋದ್ರಿಂದ.
ಹ್ಮ್
ಸೊ ಇದು ಒಂದು ನಿಯಂತ್ರಣ ಕ್ರಮ ಬಿಟ್ರೆ ಇದು ಎಲೆ ಚುಕ್ಕಿ ಔಷಧ ಅಲ್ಲ.
ಹ್ಮ್ ಅಲ್ಲ, ಇದು ಎಲೆ ಚುಕ್ಕಿ ಔಷಧ ಅಲ್ಲ. ನೋಡಿ ಬೇಕಿದ್ರೆ ಒಂದ್ಸಲ, ಇದು ಎಲೆ ಚುಕ್ಕಿ ಔಷಧಿ ಅಲ್ಲ, ಆಯ್ತಾ?
ಹ್ಮ್ okay okay thank you Praveen, ಧನ್ಯವಾದಗಳು.
Okay okay, ಧನ್ಯವಾದಗಳು.